ಅಂದರೆ ಯಾವತ್ತೂ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ ಇಷ್ಟೊಂದು ಖುಷಿಯಾಗಿ ಎಲ್ಲರ ಜೊತೆನೂ ಹೊಂದ್ಕೊಂಡು ಎಲ್ಲರ ಜೊತೆನೂ ಇದ್ದು. ತುಂಬ ದಿವಸ ಆಗಿತ್ತು ಈ ಥರ ಎಲ್ಲ ಎಂಜಾಯ್ ಮಾಡಿ. ಇದೊಂಥರ ಎಲ್ಲರಿಗೂ ಖುಷಿ ಅನಿಸ್ದಂಗೆ ಇರುತ್ತೆ. ಮೊದಲನೇ ದಿವಸ ನಮಗೆ ಎಲ್ಲ ಥರದ ಇನ್ಫಾರ್ಮೇಷನ್ ಕೊಟ್ಟರು. ಆಮೇಲೆ ಎಲ್ಲರನ್ನೂ ಉದ್ಘಾಟನಾ ಕಾರ್ಯಕ್ರಮ ಇತ್ತು. ಹಾಗೆ ಎಲ್ಲ ಪ್ರದರ್ಶನ, ಹಳೆ ಕಾಲದ ವಸ್ತುಗಳ ಪ್ರದರ್ಶನ ಹಾಗೂ ಚುಕ್ಕಿ ಚಿತ್ರಗಳ ಪ್ರದರ್ಶನ ಇತ್ತು. ಆಮೇಲೆ ನಮಗೆ ನೆಕ್ಸ್ಟ್ ದಿನ ಆದಿತ್ಯ ಸರ್ ಅವ್ರು ಬಂದು ನಮಗೆ ಕಲರ್ ಥಿಯರಿ ಬಗ್ಗೆ ಹೇಳ್ಕೊಟ್ಟಿದ್ರು. ಆಮೇಲೆ ಅರವಿಂದ್ ಸರ್ ಅವರು ಹೇಗೆ ಮಾಡೆಲ್ಸ್, ಡಿಸೈನ್ ಆರ್ಟ್ಸ್ಗಳನ್ನ ಹೇಗೆ ಮಾಡೋದು ಅಂತ ಗ್ರೂಪ್ ಗ್ರೂಪಾಗಿ ಮಾಡಿದರು. ಅಂದರೆ ಈ ಏನಾದ್ರು ಸಮಸ್ಯೆ ಇದ್ದರೆ ನಮ್ಮಲ್ಲೇ ಉತ್ತರ ಇರುತ್ತೆ ಅನ್ನೋ ಥರ ನಮಗೆ ಭಾವನೆ ಉಂಟಾಗೋ ಥರ ಮಾಡಿದ್ರು. ತುಂಬ ಖುಷಿಯಾಗಿದ್ದು, ತುಂಬ ಎಂಜಾಯ್ ಮಾಡಿದ ದಿನ ಅಂದರೆ ಹೊರ ಸಂಚಾರ ಮತ್ತು ಫೈರ್ ಇಂಜಿನ್ ಬಂದಾಗ, ಫೈರ್ ಇಂಜಿನ್ ಟ್ರಕ್ ಬಂದಾಗ. ಇನ್ನು ಹೇಳ್ಬೇಕಂದ್ರೆ ಹೊರ ಸಂಚಾರಕ್ಕೆ ಹೋದಾಗ ನಾವು ನೀರಲ್ಲಿ ಆಟಾಡಿ ಆಟಾಡಿ ಫುಲ್ ಒದ್ದೆ ಆಗಿದ್ರು ಇನ್ನೂ ಆಡಬೇಕು ಇನ್ನೂ ಆಡಬೇಕು ಅನ್ನೋ ಖುಷಿ ಇತ್ತು. ನಮ್ಮಲ್ಲಿ ಎಲ್ಲರಿಗೂ ಆ ಖುಷಿ ಸಿಗಲ್ಲ. ಇಲ್ಲಿ ತುಂಬ ಭಾವನೆಗಳು ಸಿಕ್ಕವು ಮತ್ತು ತುಂಬ ಎಕ್ಸ್ಪೀರಿಯನ್ಸು ಆಯಿತು. Thank you.